दो नंबर जेडीएस में वोट डाल जो भाई, बीजेपी ने जेडीएस ಕೊಡಕಿನ विजय भाई, दो नंबर जेडीएस, दिलीप भाई, अनिल भाई, जेडीएस, अरे भरत भैया, दो नंबर जेडीएस ಕೊಡಕ್ಕೆ. ಜೆಡಿಎಸ್ ಆರಾಮ. ಜೆಡಿಎಸ್ ಕೊಡಕಿನ.
ನಂಬರ್
ಜೆಡಿಎಸ್ எல்லாருமே ஜேடிஎஸ் ஓட் போடுங்க. பிஜேபி அலையன்ஸ் ரெண்டாம் நம்பர் ஜேடிஎஸ், ரெண்டாம் நம்பர் ஜேடிஎஸ் மா. ಜೆಡಿಎಸ್ ಓಟಕೀಗ ரெண்டாம் நம்பர், டூ நம்பர் ஜேடிஎஸ். அண்ணா வணக்கம். ஜேடிஎஸ் ரெண்டாம் நம்பர் ஜேடிஎஸ், ரெண்டாம் நம்பர் மோதிக்காக ஓட் போடுங்க. ரெண்டாம் நம்பர் ஜேடிஎஸ் ஓட்டு, ஜேடிஎஸ் ஓட் போடுங்க. அண்ணா வணக்கம். ಅಣ್ಣ, ಜೆಡಿಎಸ್ ಕೊಡಕಿನ. J D S B J P alliance, J D S B J P alliance, two number J D S, J D S ಕಕ್ಕಮ್ಮ vote ಎಲ್ಲ ಜೆಡಿಎಸ್, ಜೆಡಿಎಸ್ ಹೇಳು.
ಭಾರತ್ ಮಾತಾ ಕಿ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ. ನಾವು ಬೆಳಗ್ಗೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಗರದ ಅಧ್ಯಕ್ಷರು ಮತ್ತು ಎಲ್ಲ ಮೋರ್ಚಾದ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಸೇರಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ, ನಂತರ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರ ಪರವಾಗಿ ನಗರದ ಬೀದಿ ಬೀದಿಗಳಲ್ಲಿ ಎಲ್ಲ ಕಡೆನೂ ಕೂಡ ನಾವು ಮತಯಾಚನೆ ಮಾಡ್ತಾ ಇದ್ದೇವೆ. ಈ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು J D S J D ಎಸ್ನ ಎಲ್ಲ ಹಿರಿಯ ಮುಖಂಡರುಗಳು ಕೂಡ ಸೇರಿ ಒಟ್ಟಾಗಿ ನಾವು ಮತಯಾಚನೆಯನ್ನ ಮಾಡ್ತಾ ಇದೀವಿ. ಇದರ ಉದ್ದೇಶ ದೇಶಕ್ಕೆ ಮತ್ತೊಂದು ಸಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮಲ್ಲೇಶ್ ಬಾಬು ಅವರು ಅಭ್ಯರ್ಥಿಯಾಗಿ ಆಯ್ಕೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಆಸೆ. ಅದೇ ರೀತಿ ದೇಶ ಉಳಿಬೇಕು, ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರ ಭಾರತ ಆಗಬೇಕು ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಲೇಬೇಕು. ಆ ಕಾರಣಕ್ಕೋಸ್ಕರ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸ್ಲಿಕ್ಕೆ ಇವತ್ತು ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ, ಜಾತ್ಯತೀತ ಜನತಾದಳದ ಪಕ್ಷ, ಎರಡೂ ಪಕ್ಷದ ಆಯ್ಕೆಯ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಒಳ್ಳೆಯ ವ್ಯಕ್ತಿ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಒಟ್ಟಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಗೆಲುವು ನಿಶ್ಚಿತ. ನೀವೆಲ್ಲರೂ ನಮಗೆ ಸಹಾಯ ಮಾಡಬೇಕು. ಮತವನ್ನ ಕೇಳಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರುಗಳು ನೋಡ್ರಿ, ರಾತ್ರಿ ಹಗಲು ಎಲ್ಲರೂ ಶ್ರಮಪಟ್ಟು ದುಡಿತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಡೀತಕ್ಕಂಥ ಅಂದ್ರೆ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆ ದಿನ ಏನಿದೆ, ಬೆಳಗಿಂದ ಸಂಜೆವರೆಗೂ ಆವತ್ತಿನ ದಿನ ಅತಿ ಹೆಚ್ಚಿನ ಮತ ಈ ಎನ್ ಡಿ ಎ ಅಭ್ಯರ್ಥಿಗೆ ಬರ್ತದೆ ಅನ್ನುವಂಥ ಎಲ್ಲ ಅಚಲವಾದ ನಂಬಿಕೆ, ವಿಶ್ವಾಸ ನಮಗಿದೆ. ಕಾಂಗ್ರೆಸ್ ಅವರು ಬಿಜೆಪಿಯವ್ರನ್ನ, ಜೆ ಡಿ ಎಸ್ ಅವ್ರನ್ನ ಜೈಲ್ಗಟ್ತೀವಿ ಅನ್ನುವಂಥ ಅಧಿಕಾರ ಅವ್ರಿಗೆ ಇದ್ದಿದ್ರೆ ಅವ್ರು ಮಾಡ್ಲಿ. ಅಧಿಕಾರ ಇಲ್ಲದೆ ಇರ್ತಕ್ಕಂಥದ್ದನ್ನ ನಾವು ಮಾಡ್ತೀವಿ ಅಂತಂದ್ರೆ ಅದು ಒಂಥರ ಆ ಒಂಥರ ಆಭಾಸವಾದಂಥ ಹೇಳಿಕೆ. ಅದಕ್ಕೆ ನಾವೇನು ನಮ್ಮ ಕಾರ್ಯಕರ್ತರುಗಳು ಎದೆಗುಂದೋದಿಲ್ಲ, ಅಂಜೋದಿಲ್ಲ. ಗೊತ್ತಿದೆ ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಅವ್ರ ಸರ್ಕಾರ ಇದೆ ಅಂತ ಅವ್ರು ಸ್ವಲ್ಪ ತಿಳಿದು ನೋಡ್ಕೊಂಡ್ಲಿ. ದೇಶದ ಉದ್ದಗಲಕ್ಕೂ ಕಳೆದ ಹತ್ತು ವರ್ಷದಿಂದ ಏನೇನು ಕೆಲಸಗಳಾಗಿದೆ, ಸ್ವಾತಂತ್ರ್ಯ ಬಂದ ಎಪ್ಪತ್ತು ವರ್ಷಗಳ ಅವಧಿಯಲ್ಲಿ ಏನೇನು ಕೆಲಸ ಮಾಡಿದಾರೆ ಅಂತ ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ ಕಾಂಗ್ರೆಸ್ ಪಕ್ಷ ಅವ್ರಿಗೇನ್ ನೈತಿಕತೆ ಇದೆ ನಮ್ಮ ಪಕ್ಷದ ಬಗ್ಗೆ ಮಾತಾಡೋಕ್ಕೆ? ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಪಂಚತೀರ್ಥಗಳಲ್ಲಿ ಸಾವಿರಾರು ಕೋಟಿ ಅನುದಾನವನ್ನ ಅಲ್ಲಿ ಬಳಕೆ ಮಾಡಿ ಇವತ್ತು ಜಗತ್ತು ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೆನಪಿಗೋಸ್ಕರ. ಇವ್ರೇನ್ ಮಾಡಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆಹರು ಸೋಲ್ಸಕ್ ಹೋದ್ರಲ್ಲ ಎರಡು ಸಾರಿ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಎರಡು ಸಾರಿ ಸೋಲ್ಸಕ್ ಹೋದ್ರು, ಐವತ್ನಾಲ್ಕರಲ್ಲಿ ಎರಡು ಸಾರಿ ಸೋಲ್ಸಕ್ ಹೋದ್ರು. ಏನ್ ಅಧಿಕಾರ ಕೊಟ್ಟಿದ್ದಾರೆ ಅವ್ರಿಗೆ? ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಪಿತಾಮಹ ಅವರನ್ನೇ ಸೋಲಿಸೋಕ್ ಹೋದಂತ ಪಕ್ಷ ಇವತ್ತು ನಮ್ಮ ಪಕ್ಷದ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಅವ್ರಿಗೆ ಜೈಲಿಗೆಲ್ಲ ಎಲ್ಲಿಗಟ್ಟಿದ್ರು ಕೂಡ ಈ ದೇಶದಲ್ಲಿ ಮತ್ತೊಂದ್ ಸಾರಿ ಅಧಿಕಾರಕ್ಕೆ ಬರುವಂತ ನರೇಂದ್ರ ಮೋದಿ ನಿಶ್ಚಿತ. ನಾವೆಲ್ಲರೂ ಕೂಡ ಸೇರಿ ಈ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಅವರನ್ನು ಅಷ್ಟೇ ಗ್ಯಾರಂಟಿ ನಾವು ಗೆಲ್ಲಿಸ್ತೀವಿ.
ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಬೆಳಗ್ಗೆ ಮಾಲಾರ್ಪಣೆ ನಾವು ಸಂಪಂಗಣ್ಣನವರು ಮಾಡಿಬಿಟ್ಟು ಇವತ್ತು M G market, Mahatma Gandhi market ಏನಿದೆ ಅದರಲ್ಲಿ ಬಂದು ಪ್ರಚಾರವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಬಂದು ಇವತ್ತು ಏನು ನಮ್ಮ ಎನ್ ಡಿ ಎ ಕೂಟದ ಮಲ್ಲೇಶ್ ಬಾಬಣ್ಣವರು ಇವತ್ತು ಅಭ್ಯರ್ಥಿಯನ್ನಾಗಿ ಕೋಲಾರ ತಾಲೂಕಿಗೆ ನಿಲ್ಲಿಸಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದೆಯೋ ಅದರ ಪ್ರಕಾರ ಒಗ್ಗೂಡ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ಸದಾ ಸಿದ್ಧವಾಗಿರ್ತೀವಿ. ಅದೇ ರೀತಿ ಬಂದು ಇವತ್ತು ಬೇರೆ ಪಕ್ಷದವರು ಹಲವಾರು ಹೇಳಿಕೆಗಳು ಕೊಟ್ಟರೇನು ಅವ್ರ ಹತಾಶೆಯಿಂದ ಹೇಳಿಕೆ ಕೊಡ್ತಾರೆ ಅಂತ ಇವತ್ತು ನಮ್ಮ ಸಂಪಂಗಣ್ಣ ಹೇಳಿದ್ರು, ಅದು ಸತ್ಯಾಂಶ. ಆದ್ದರಿಂದ ನಮ್ಮ ಎನ್ ಡಿ ಎ ಕೂಟದ ಏನಿದೆಯೋ ನರೇಂದ್ರ ಮೋದಿ ಅವರು ಅಲ್ಲಿ ಪ್ರಧಾನಮಂತ್ರಿಗಳಾಗಬೇಕು, ಇಲ್ಲಿ ಬಂದು ನಮ್ಮ ಮಲ್ಲೇಶಣ್ಣನ ಗೆಲ್ಲಬೇಕು ಅನ್ನೋದ್ರಿಂದ ನಾವು ಮಾ ಸತತವಾಗಿ ದುಡಿತೀವಿ. ಅದೇ ರೀತಿ ನೂರಕ್ಕೆ ನೂರು ಮಲ್ಲೇಶಣ್ಣನು ಗೆಲ್ತಾರೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.